ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ.
ನಿಮ್ಮ ಹೆಸರೇನು ಯಜಮಾನ್ರೆ?
ಗೋವಿಂದರಾಜು.
ಊರು?
ರತ್ನಗಿರಿ ನಮ್ಮದು ಪಿಲಿಗುಂಡ್ಲು.
ಪಿಲ್ಗುಂಡ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಒಂದು 6-7 ಕಿಲೋಮೀಟ್ರ್ ಆಗ್ತೈತೆ, 4 ಕಿಲೋಮೀಟ್ರು.
4 ಕಿಲೋಮೀಟರ್ ಆಗುತ್ತಾ ನಿಮ್ಮ ಊರಿಂದ?
ಹಾಂ.
ಹೊಸಕೆರೆಯಿಂದ 8 ಕಿಲೋಮೀಟ್ರು.
ಹಾಂ, ಹೊಸಕೆರೆಯಿಂದ 8 ಕಿಲೋಮೀಟ್ರು.
ಹಾಂ ಹಾಂ ಇದ್ರ ಇತಿಹಾಸ ಎಷ್ಟು ಅಡಿ ಇದೆ ಈ ಕಲ್ಲು?
ಇದು 20 ಅಡಿ ಇದೆ.
ಇದು 20 ಅಡಿ. ಇದು ಎಷ್ಟು ಶತಮಾನದ್ದು?
ಇದು ಸುಮಾರು ಅಂದರೆ ಒಂದು
ಒಂದು 200 ವರ್ಷ.
ಒಂದು 200-300 ವರ್ಷದ್ದು ಇದು.
ಹಾಂ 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 ನೋಡಿ ಸ್ನೇಹಿತರೆ, ರೈತ ಬಾಂಧವರೇ, ಇವತ್ತು ನಾನು ಕರ್ನಾಟಕ ಬಾರ್ಡರ್ದಿಂದ 8 ಕಿಲೋಮೀಟ್ರ್ ಬಂದಿದ್ದೀನಿ. 8 ಕಿಲೋಮೀಟ್ರು ಹೊಸಕೆರೆಯಿಂದ ರತ್ನಗಿರಿ ಅಂತ ಇದು ಆಂಧ್ರ ಪ್ರದೇಶ. ಅಂದರೆ ಒಂದು ಕೋಟೆ ನಿರ್ಮಾಣ ಮಾಡಿರೋದು. ಅವತ್ತು ಜ್ವಾಲ್ರ ಕಾಲದಲ್ಲಿ ಆಳ್ತಾ ಇದ್ರಂತೆ. ಅದಕ್ಕೆ ನೋಡಿ, ಈ ಕೋಟೆ ಇತಿಹಾಸವನ್ನು ತಿಳ್ಕೊಳ್ಳೋದಕ್ಕಾಗಿ ಬಂದಿದ್ದೀನಿ ಇವತ್ತು. ಅದಕ್ಕೆ ಗೋವಿಂದಪ್ಪ ಅಂತ ಅವರೇ, ಅವರು ತಿಳಿಸ್ಕೊಡ್ತಾವ್ರೆ. ಒಂದೊಂದು ಕಲ್ಲೂ ಕಟ್ಟಡ ಎಷ್ಟೆಷ್ಟು ದಪ್ಪ ಇದೆ ನೋಡೋಣ ಬನ್ನಿ ವೀಕ್ಷಕರೇ, ಅಭಿಮಾನಿಗಳೇ. ನೋಡ್ರಿ ಸ್ನೇಹಿತರೆ, ಎಷ್ಟು ದಪ್ಪ ಕಲ್ಲಿದೆ ನೋಡಿ. ಅವತ್ತು ಅದು ಹೆಂಗೆ ಎತ್ತು ಕಟ್ಟಿದ್ರೋ ಗೊತ್ತಿಲ್ಲ, ಕೋಟೆನ ನಿರ್ಮಾಣ ಮಾಡಿದ್ರು ನೋಡಿ.
ಹಂಗೆ
ಇದೆ ನೋಡಿ ಸ್ನೇಹಿತರೆ, ಕೋಟೆ ನಿರ್ಮಾಣ ಆಗಿತ್ತಲ್ಲ ನೋಡಿ, ಒಂದೊಂದು ಕಲ್ಲು ಎಷ್ಟು ದಪ್ಪ ಇದೆ ಈ ಕೋಟೆ ಕಲ್ಲು. ಇದೇ ಕೋಟೆ ಕಲ್ಲು. ಯಜಮಾನ್ರಿ, ಇದ್ರ ಬಾಗಿಲು, ದ್ವಾರ ಬಾಗಿಲು ಆ ಕಾಲದಲ್ಲಿ ರಾಜರು ಮಹಾರಾಜರು ಜ್ವಾಳರು ಆಳ್ತಾ ಇದ್ರಲ್ಲ, ಇದೇನಾ ದ್ವಾರ ಬಾಗಿಲು?
ಇದೇ ದ್ವಾರ ಬಾಗಿಲು ಫಸ್ಟಕ್ಕೆ ಇದೆ.
ಈ ದ್ವಾರ ಬಾಗಿಲು ಹೋಗೋದಕ್ಕೆ.
ಹಾಂ.
ಹೋಗಿ ಆ ಕಡೆ ಹೋಗೋದಕ್ಕೆ ಅಲ್ಲೊಂದು ದ್ವಾರ ಬಾಗಿಲು.
ಅಲ್ಲೊಂದು ದ್ವಾರ ಬಾಗಿಲು ಐತೆ.
ನೋಡಿ ರೈತ ಬಾಂಧವರು, ಎಷ್ಟು ದೊಡ್ಡದಾಗಿದೆ ಈ ಕೋಟೆ, ರತ್ನಗಿರಿ ಕೋಟೆ ಅಂತ. ಇನ್ನ ದೊಡ್ಡ ದೊಡ್ಡ ಬಾವಿ ಇದಾವಂತೆ, ಬನ್ನಿ ನೋಡೋಣ ಈಗ ಹೋಗಿ ಮುಂದಕ್ಕೆ. ಬನ್ನಿ, ದ್ವಾರ ಬಾಗಿಲೊಳಗೆ ಹೋಗ್ತೀನಿ. ಈ ಊರೊಳಗೆ ಇದ್ರೊಳಗಡೆ ಊರುಗಳು ಐತೆ, ತಿಳಿಸ್ಕೊಡ್ತೀನಿ. ಹಂಗೆ ಬನ್ನಿ ಸ್ನೇಹಿತರೆ. ನೋಡಿ ದ್ವಾರ ಬಾಗಿಲು ಹೆಂಗಿದೆ ಅನ್ನೋದು ನೋಡಿ. ಆಹಾ, ಎಂಥ ಕಟ್ಟಡ ಕಟ್ಟಿದ್ರು ಮಹಾನುಭಾವ. ಇದು ಕಟ್ಟೋರು ಯಾರ್ಯಾರು ಕಟ್ಟಿದ್ರು ಅಂತ ಏನೋ ಗೊತ್ತೈತಾ?
ಇಲ್ಲ ಸ್ವಾಮಿ, ಗೊತ್ತಿಲ್ಲ.
ಓಕೆ.
ತಂದೆ ಮಗ ಕಟ್ಟಿರೋದು ರತ್ನಗಿರಿ ಕೋಟೆ ಇದು.
ತಂದೆ ಮಗ ಇಬ್ಬರೇ ಕಟ್ಟಿ ಅವಾಗೇನೋ ಕಲ್ಲು ಎಲ್ಲ ಅಲ್ಲಿಂದ ತಂದು ಕಟ್ತಾ ಇದ್ರಂತೆ.
ಇಬ್ಬರೇ ಕಟ್ಟಿರೋದು. ಎಲ್ಲ ತಂದು ಕಟ್ಟ್ಯಾರ ಸ್ವಾಮಿ, ನಮಗೆ ಗೊತ್ತಿಲ್ಲ.
ಬೆಟ್ಟದ ಮೇಲಿಂದ ಕಟ್ತಾ ಇದ್ರು.
ಹಾಂ.
ಅದಕ್ಕೆ ನೋಡಿ ಸ್ನೇಹಿತರೆ, ತುಂಬಾ ದೊಡ್ಡದಾಗಿದೆ ಕೋಟೆ.
ತಂದೆ ಮಗ ಕಟ್ಟಿ ಲಾಸ್ಟ್ನಾಗೆ ಇನ್ನೇನು ಆಗುವ ಟೈಮಲ್ಲಿ ಯಾರೋ ಒಬ್ಬಳು ಸ್ತ್ರೀನ ನೋಡಿ ಅದನ್ನ ನೋಡಿದ್ಮೇಲೆ ಅವತ್ತಿಗೆ ನಿಂತೋಯ್ತು ಅಂತ ಹೇಳ್ತಾರಲ್ಲ ಕೋಟೆ.
ಹ್ಞೂ ಹ್ಞೂ ಹ್ಞೂ.
ಬೆಟ್ಟ ಗಿಟ್ಟ ಹತ್ತಾರೆ, ಅದು ಹತ್ಬೋದು.
ಆ.
ರತ್ನಗಿರಿ ಬೆಟ್ಟ
ಹ್ಞೂ.
ಹಾಂ ಹಾಂ ಹಾಂ.
ಹತ್ಬೋದು, ನೋಡ್ಬೋದು.
ಹ್ಞೂ ಹ್ಞೂ.
ಹ್ಞೂ.
ನೋಡಿ ಕುಟುಂಬಸ್ಥರೇ, ಸ್ನೇಹಿತರೆ, ನೋಡಿ ಇದ್ಯಾವ ದೇವಸ್ಥಾನ ತಾತ?
ನಾವು ಸಿಟ್ಬಂಜಿ.
ಅಲ್ಲ, ಇದು ಯಾವ ದೇವಸ್ಥಾನ?
ಅದು ಲಿಂಗಾಯತ ಈಶ್ವರನ ದೇವಸ್ಥಾನ.
ಹ್ಞೂ, ನಾನು ಹೇಳಲಿಲ್ಲ.
ಬಸವಣ್ಣ.
ಹಾಂ ಹಾಂ. ನೋಡಿ ಸ್ನೇಹಿತರೆ, ಇದೇ ದ್ವಾರ ಬಾಗಿಲು ಇಂದ ಬರ್ತಾ ಇರಲ್ಲ, ದ್ವಾರ ಬಾಗಿಲು ನೋಡಿ ಇದೆ.
ಲಿಂಗೇಶ್.
ನೋಡಿ ಸ್ನೇಹಿತರೆ, ಲಿಂಗ ಐತೆ ಒಳಗಡೆ, ಶಿವನ ಲಿಂಗ, ಆದ್ರೆ ಕಾಣಿಸ್ತಾ ಇಲ್ಲ ಕತ್ಲಿರೋದ್ರಿಂದ. ಅದನ್ನು ಒಂದ್ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಚಿಕ್ಕ ಆಂಜನೇಯ ಅಂದ್ರೆ ದ್ವಾರ ಬಾಗಿಲಲ್ಲಿ ಕಾವಲಿರುವ ಆಂಜನೇಯ ಅಂತ ಇದು. ನೋಡಿ ಇಲ್ಲಿ ದ್ವಾರ ಬಾಗಿಲಲ್ಲಿ ಕಾವಲಿರುವಂತ ಆಂಜನೇಯ ನೋಡಿ, ಚಿಕ್ಕದಾಗಿ ಕೆತ್ತನೆ ಮಾಡಿ ಆ ಕಾಲದಲ್ಲಿ ರಾಜರು ಮಹಾರಾಜರು ಆಳ್ತಿದ್ರಲ್ಲ ಅಂತ ಕಾಲದಲ್ಲಿ ಇದು ಇದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, 1000 ವರ್ಷ ಆಗೈತಂತೆ. ಒಬ್ರು ಯಾರೋ ಹೋಗ್ತಾ ಇದ್ರು, ಅವ್ರು ಯಾರ ತಂದೆ ಏನೋ ಹೇಳಿದ್ರಂತೆ ಹಿಂಗೆ 1000 ವರ್ಷ ಆಗುತ್ತೆ ಅಂತ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಊರುಗಳೆಲ್ಲ ಕಾಣಿಸ್ತಾ ಐತೆ. ಹಂಗೆ ನಡಿ ಯಜಮಾನ್ರು ಹೋಗೋಣ.
ಹ್ಞೂ.
ನೋಡಿ ದ್ವಾರ ಬಾಗಿಲು ಇದೆ, ಒಳಗಡೆ ಹೋಗಲ್ಲ. ಅವಾಗ ದ್ವಾರರು ಆಳ್ತಾ ಇದ್ದಂತ ಕಾಲದ್ದು. ನೋಡಿ ಇತಿಹಾಸ ಹೆಂಗಿದೆ. ರತ್ನಗಿರಿ ಎಂಬ ಕೋಟೆ ಒಳಗಡೆ ಬಂದಿದ್ದೀವಿ ಈಗ. ನೋಡಿ ಹೆಂಗಿದೆ ಎಲ್ಲ ಅಂಬೋದು ನೋಡಿ. ಹಳೇ ಕಟ್ಟಡ, ಇತಿಹಾಸ ನೋಡಿ ಹೆಂಗಿದೆ.
ಎಲ್ಲ ಬಾವಿ ಐತೆ.
ಇದೇ ಊರು ಅವತ್ತಿನ ರಾಜರು ಮಹಾರಾಜರು ಕುಟುಂಬಸ್ಥರು ರೈತ ಬಾಂಧವರೆಲ್ಲ ಒಳಗಡೆ ಕೋಟೆ ಒಳಗೆ ಆಳ್ತಿದ್ರಲ್ಲ, ಜನಗಳೆಲ್ಲ ಇದ್ದಂಥ ಕೋಟೆ. ಬನ್ನಿ ಇನ್ನ ವಿಶೇಷತೆ ಮುಂದಕ್ಕೆ ಹೋಗೋಣ. ಯಜಮಾನ್ರಿ, ಇವಾಗ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಇಲ್ಲಿ ದೊಡ್ಡ ಬಾವಿ ಐತೆ, ತೋರಿಸಿ ಬನ್ನಿ.
ಯಾವುದು ಸೀನೀರ್ ಬಾವಿ? ಅವತ್ತು ರಾಜರು ಮಹಾರಾಜರು ಕುಡ್ದಿರೋ ಬಾವಿನ ಅದು?
ಹ್ಞೂ ಹ್ಞೂ, ಸೀನಿಯರ್ ಬಾವಿ.
ಹಾಂ ಹಾಂ.
ಹ್ಞೂ
ಎಷ್ಟು ಸಾವಿರ ವರ್ಷದ ಇತಿಹಾಸ ಐತಂತಲ್ವ ಬಾವಿ?
ಹ್ಞೂ, 1000 ವರ್ಷದ್ದು.
ನಡೀರಿ, ಅದೆಲ್ಲಿದೆ ನೋಡೋಣ. ಯಜಮಾನ್ರೇ, ಇದೇನಾ ಬಾವಿ ನೀವು ಕರ್ಕೊಂಡು?
ಹ್ಞೂ, ಇದೆ ಸ್ವಾಮಿ ಬಾವಿ.
ಇದೇನು ಇಂಥ ಒಳ್ಳೆ ಈ ಥರ ಕಟ್ಟವ್ರೆ?
ಅದೇ ಹಿಂದ್ಲ ಕಾಲದಾಗ ಕಟ್ಟ್ಯವ್ರೆ.
ಎಷ್ಟು ವರ್ಷದ ಹಿಂದ್ಗಡೆ ಇದು?
1000 ವರ್ಷ.
ಓಹೋ, 1000 ವರ್ಷದ ಹಿಂದ್ಗಡೆ.
ಹ್ಞೂ.
ನೋಡಿ ಸ್ನೇಹಿತರೆ, ಬರವಣಿಗೆಯಲ್ಲಿ ಬರೆದಿದ್ದಾರೆ, ಬೋರ್ಡೆಲ್ಲ ಇದೆ. ನೋಡಿ ರೈತ ಬಾಂಧವರೇ, ಸ್ನೇಹಿತರೆ, ಇಲ್ಲ ಬೆಂಗಳೂರಲ್ಲಿ ನೋಡ್ತಾ ಇರುವಂಥ ವೀಕ್ಷಕರೇ, ಇವತ್ತು ಬನ್ನಿ ಒಂದು ಪುರಾತನಾದ ಒಂದು 1000 ವರ್ಷದ ಇತಿಹಾಸದ ರಾಜರು ಮಹಾರಾಜರು ಈ ಊರ ಒಳಗಡೆ ಇದ್ದಂಥ ನೀರು ಕುಡಿತಾ ಇರ್ತಕ್ಕಂಥ ಬಾವಿನೆಲ್ಲ ತೋರಿಸ್ತೀನಿ, ಬನ್ನಿ ನೋಡ.